ಎಲ್ಲ ಹೋಟ್ಲಲ್ಲಿ ಸಿಗುತ್ತೆ. ನಮಗೆ ಭಾಳ ಇಷ್ಟ ಇದು. ಇದು ಕುಡಿದ್ರೆ ಒಳ್ಳೆ. ಓ, ಕಟ್ಟಾಗಲಿಲ್ಲ ನೋಡಿ, ನಮ್ಮ ಗಾಡಿ ಕಟ್ಟಾಗಲಿಲ್ಲ. ಎರಡನೇ ಟರ್ನಿಂಗೆ ಕಟ್ಟಾಗಿಲ್ಲ ಇದು. ಯಾಕಂದರೆ ಲೆಫ್ಟು ಸ್ವಲ್ಪ ಫುಲ್ಲು ಲಾಂಗ ಇರೋದ್ರಿಂದ ನಮಗೆ ಕಟ್ಟಿಂಗ್ ಸ್ವಲ್ಪ 20 ಟನ್ ಮೇಲ್ಪಟ್ಟು ಗಾಡಿಗಳೆಲ್ಲ ಸಿ ಗೇರ್ ಇದ್ದರೆ ಮೇಲೆ ಹತ್ತು ಬರುತ್ತೆ. ಇಲ್ಲ 10 ಟನ್ 15 ಟನ್ ಗಾಡಿಗಳಿದ್ರೆ ಫಸ್ಟ್ ಗೇರಲ್ಲಿ ಆರಾಮಾಗಿ ಬರುತ್ತೆ. ಅಪ್ಪ ಯಾಕೆ ತಿಂತಾ ಇರ್ಬೇಕಷ್ಟೇ. ನೋಡಿ ಹೆಂಗೆ ಚಿಕನ್ ಹೆಂಗಿದೆ ನಮ್ಮ ಗೌಡ್ರದ್ದು ಅಡುಗೆ, ರೊಟ್ಟಿ.
ಸ್ಪೆಷಲು.
ಹಾಂ, ಇದ್ದಾವೆ ಸಮಸ್ಯೆಗಳು. ಗಾಡಿಗಳು ಓಡಾಡೋಕ್ಕೆಲ್ಲ ತೊಂದರೆ ಆಗುತ್ತೆ. ಪಿಲ್ಲರ್ ಬಂದರೆ ಎಲ್ಲ ಥರ. ನಮಸ್ತೆ ಸ್ನೇಹಿತರೆ, welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಲಾಸ್ಟ್ ವಿಡಿಯೋ ನೋಡಿದವ್ರಿಗೆ ಗೊತ್ತು, ಇಲ್ಲಿ ಕೇರಳ ಕ್ಯಾಲಿಕಟ್ ಹತ್ರ ಕುನಿಮಂಗ್ಲಿಂದ ಒಳಗಡೆ ಇದ್ದೀನಿ. ಇಲ್ಲಿ ಈ ಅಪ್ಪಲ್ಲಿ ಲಾಸ್ಟ್ ಟೈಮು ಲಾಸ್ಟ್ ವಿಡಿಯೋದಲ್ಲಿ ಆ ಗಾಡಿಯಲ್ಲಿ ಸಣ್ಣ ಗಾಡೀಲಿ ಹೋಗಿ ನೋಡ್ಕೊ ಬಂದಿದ್ದೆ, ಅಪ್ ಹತ್ತುತ್ತಾ ಇಲ್ವಾ ಅಂತ. ಹತ್ತುತ್ತೆ ಅಂತೇಳಿ ಒಂದು 10 ಟನ್ ಮಾಲು ಖಾಲಿ ಮಾಡಿದ್ದಾರೆ. ಇವಾಗ ನಮ್ಮ ಗಾಡಿ ಹೋಗಲೇಬೇಕಂತೆ, ಕೆಳಗಡೆ ಇಳ್ಸೋಕ್ಕಾಗಲ್ಲ, ಇಳಿಸ್ರೆ ಟೈಮ್ ವೇಸ್ಟ್ ಆಗುತ್ತೆ, ಮೇಲೆ ಹೋಗಲೇಬೇಕಂದ್ರು ಸರಿ ಅಂತೇಳಿ ಡಿಸೈಡ್ ಮಾಡಿ ಫೈನಲ್ಲಾಗಿ ಹತ್ತಕ್ಕೆ ಶುರು ಮಾಡಿದ್ದೀವಿ. ಈಗ ಲೇಬರ್ಗಳು ಬರ್ತಾಯಿದ್ದಾರೆ, ಇವ್ರನ್ನೆಲ್ಲ ಕರ್ಕೊಂಡು ಮೇಲೆ ಕತ್ತಿ ಹೋಗೋಣ, ಹೆಂಗಾಗುತ್ತೆ ಅಂತ. ಹತ್ತುತ್ತೆ ಅನ್ನೋದು ಫುಲ್ಲು ಧೈರ್ಯ ಆಯಿತು ನನಗೆ. 10 ಟನ್ ಇಳಿಸ್ಲಿಲ್ಲ ಅಂದ್ರೂ ಈ 28 ಟನ್ನೇನೋ ಮಾಲಿತ್ತಲ್ಲ, ಅಷ್ಟಕ್ಕೆ ಹತ್ತುತ್ತೆ ಅನ್ನೋ ಧೈರ್ಯ ಇತ್ತು. ಆದರೆ ನನಗೆ ಇಳಿಯೋದೇ ಡೌಟ್ ನನಗೆ. ಯಾಕಂದರೆ ಗಾಡಿ ಕಟ್ಟಾಗಲಿಲ್ಲ ಅಂದರೆ ಅಪ್ಪುಗಳು ಸರಿಯಾಗೈತೆ, ರಿವರ್ಸ್ ಹೋಗಲ್ಲ ನಮ್ಮ ಗಾಡಿ. ಸ್ವಲ್ಪ ಲೆವೆಲ್ ಇದ್ದರೆ ಪರವಾಗಿಲ್ಲ, ಲೆವೆಲ್ಲೇ ಇಲ್ಲ ಆ ಟರ್ನಿಂಗ್ಗಳಿಗೆಲ್ಲ, ರಿವರ್ಸ್ ಹೋಗಲ್ಲ. ನನಗೆ ಅದೊಂದೇ ಟೆನ್ಷನ್ ಇರೋದು. ಅದೇನೋ ಮಾಡೋದಾಗುತ್ತೆ, ಬಾ ನಡಿ ಹೋಗೋಣ ಅಂತ ಪಾರ್ಟಿ ಹೇಳಿದ್ದಾರೆ. ಹಾಗಾಗಿ ಹತ್ತಕ್ಕೆ ಶುರು ಮಾಡಿದ್ದೀನಿ. ಬನ್ನಿ ಹತ್ತುತ್ತೆ ಹೆಂಗೆ ಅನ್ನೋದು ನೋಡೋಣ. ಈಗ ನೋಡಿ ಹತ್ತಕ್ಕೆ ಶುರು ಮಾಡಿದ್ದೀನಿ. ನಾನು ಕೆಳಗಡೆನೆ ರಿಸ್ಕ್ ತಗೊಳ್ಳೋದು ಬೇಡ ಅಂತೇಳಿ ಸೀಗೇರ್ ಹಾಕ್ಬಿಟ್ಟು ಕೂತಿದ್ದೀನಿ. ಸೀಗೇರ್ ಇರೋದ್ರಿಂದ ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗುತ್ತೆ ಅನ್ನೋದು ಕನ್ಫರ್ಮ್ ಇದೆ. ಎಂಥ ಅಪ್ಪಿದ್ರು ಸೀಗೇರಲ್ಲಿ ಹತ್ತುತ್ತೆ ಅನ್ನೋ ಧೈರ್ಯ. ಹಾಗಾಗಿ ಹತ್ತೀನಿ. ಹತ್ತೋದು ಸ್ವಲ್ಪ ಲೇಟ್ ಆಗ್ಬೋದು, ವೀಡಿಯೋ ಸ್ವಲ್ಪ ಸ್ಪೀಡ್ ಸ್ಪೀಡ್ ಮಾಡಾಕ್ತೀನಿ ನೋಡಿ. ಯಾಕಂದರೆ ನಿಧಾನಕ್ಕೆ ಸೀಗೇರಲ್ಲಂದು ಗೊತ್ತಲ್ಲ, 5 ಕಿಲೋಮೀಟ್ರ್ ಸ್ಪೀಡ್ ಮೇಲೆ ಹೋಗಲ್ಲ ಗಾಡಿ, ಎಂಥ ಅಪ್ಪಿದ್ರು ಹತ್ತೋಗುತ್ತೆ. ಹಂಗಾಗಿ ಸ್ವಲ್ಪ ಸ್ಪೀಡ್ ಮಾಡ್ತೀನಿ ನೋಡಿ.
ನೋಡಿ, ಕೆಳಗಡೆಯಿಂದ ಬರ್ತಾ ಇದು ಮೊದಲನೇ ಟರ್ನಿಂಗ್ ನಮಗೆ ಸ್ಟಾರ್ಟಿಂಗೇ ಸಿಗೋದು. ಇದು ಫುಲ್ಲಾಗಿ ಟರ್ನಿಂಗ್ ಐತೆ. ಇದು ಆಪೋಸಿಟ್ ಯಾವ ಗಾಡಿ ಬರ್ತಾಯಿಲ್ಲ. ಮುಂದ್ಗಡೆ ಎದುರುಗಡೆ ಮಿರರ್ಗಳು ಇಟ್ಟವ್ರೆ, ಕ್ಲಿಯರಾಗಿ ಕಾಣುತ್ತೆ ನಮಗೆ ಆಪೋಸಿಟ್ ಗಾಡಿಗಳು ಬರಲ್ಲ ಅಂತೇಳಿ. ಆ ಮಿರರ್ ಕ್ಲೀನಾಗಿ ಕಾಣುತ್ತೆ, ಬಂದರೆ ಕಾಣುತ್ತೆ, ಸ್ಲೋ ಮಾಡ್ಕೋಬೋದು. ನೋಡಿ, ಅಷ್ಟು ಫುಲ್ಲು ರೌಂಡ್ ಕಟ್ ಹೊಡಿತಿದೆ. ಹಿಂಗೆ ಹೊಡಿತಿದ್ದಂಗೆ ತಿರ್ಗಾ ನೋಡಿ ಇಮ್ಮಿಡಿಯೇಟ್ಲಿ ಮತ್ತೆ ಇನ್ನೊಂದು ಟರ್ನಿಂಗು. ಫುಲ್ಲ ಲಾಂಗಲ್ಲಿ ಕ್ಲಿಯರಾಗಿ ಒಂದೇ ಸಲ ಕಟ್ ಮಾಡ್ಕೊಂಡು ಹೋಗ್ಬೋದು. ಕಟ್ ಮಾಡ್ತಾ ಇರಬೇಕು. ನೋಡಿ, ಕ್ಲಿಯರಾಗಿ ಕಟ್ ಆಗ್ತೈತೆ. ಇದು ಎರಡನೇ ಟರ್ನಿಂಗು. ಇನ್ನು 3 4 ಏನಾವೆ, ಟೋಟಲ್ 6 7 ಏನೋ ಇರೋದು, ಕರೆಕ್ಟಾಗಿ ಗೊತ್ತಿಲ್ಲ. ಓ, ಕಟ್ ಆಗಲಿಲ್ಲ ನೋಡಿ, ನಮ್ಮ ಗಾಡಿ ಕಟ್ಟಾಗಲಿಲ್ಲ. ಎರಡನೇ ಟರ್ನಿಂಗೇ ಕಟ್ಟಾಗಿಲ್ಲ ಇದು. ಯಾಕಂದರೆ ಲೆಫ್ಟು ಸ್ವಲ್ಪ ಫುಲ್ಲು ಲಾಂಗ ಇರೋದ್ರಿಂದ ನಮಗೆ ಕಟ್ಟಿಂಗ್ ಸ್ವಲ್ಪ ಕಡಿಮೆ ಲೆಫ್ಟು. ನೋಡಿ, ರಿವರ್ಸ್ ಬಿಟ್ಟು ಕಟ್ ಮಾಡ್ತಿರೋದು ಇದು. ನೋಡೋಣ ಇನ್ನು ಮುಂದೆ ಇರೋದೆಲ್ಲ ಹೆಂಗಾಗುತ್ತೆ ಅಂತ. ರೈಟ್ ಸೈಡ್ ಸ್ವಲ್ಪ ಫ್ರೀಯಾಗಿ ಕಟ್ಟಾಗ್ಬಿಡ್ತವೆ, ಲೆಫ್ಟಿಗೆ ಒಂದು ಸ್ವಲ್ಪ ಸ್ಲೋನೇ. ಇದು ಬಂದ್ಬಿಟ್ಟು ನೋಡಿ, ಇಲ್ಲಿ ಗೇಟ್ ಏನಕ್ಕೈತೆ ಅಂತ ನಾನು ವಿಚಾರಿಸ್ದೆ. ಈ ಗೇಟ್ ಬಂದ್ಬಿಟ್ಟು ಈ ಕಂಪ್ನಿ ಮೇಲ್ಗಡೆ ಕಂಪ್ನಿ ಇದೆಯಲ್ಲ, ಇದು ಪ್ರೈವೇಟ್ ರೋಡ್ ಇರೋದ್ರಿಂದ ಬೇರೆ ಯಾರೂ ಬರೋಂಗಿಲ್ಲ ಇಲ್ಲಿ. ಆ ಕಂಪ್ನಿಗೆ ಸಂಬಂಧಪಟ್ಟವರಷ್ಟೇ ಬರಬೇಕು, ಬೇರೆ ಯಾರೂ ಬರೋಂಗಿಲ್ಲ. ಇಲ್ಲಿ ಬಂದರೆ ಇಲ್ಲಿ ಚೆಕ್ ಮಾಡಿ ಎಲ್ಲ ಬಿಡ್ತಾರೆ. ನಾವು ಫಸ್ಟೇ ಅವ್ರಿಗೆ ಹೇಳಿ ಬಂದಿರೋದ್ರಿಂದ ಇಲ್ಲಿ ಗಾಡಿ ನಿಲ್ಸಂಗಿಲ್ಲ. ನಾವು ಅವ್ರಿಗೆಲ್ಲ ಹೇಳಿ ಬಂದಿದ್ದೀವಿ, ನಾವು ಸೀದಾ ಹೋಯ್ತಾ ಇರ್ಬೋದು. ಯಾಕಂದರೆ ಇಲ್ಲಿ ನಿಲ್ಸಿದ್ರೆ ಮತ್ತೆ ಸ್ಲೋ ಮಾಡಿದ್ರೆ ಸಮಸ್ಯೆ ಆಗ್ತವೆ. ಹಂಗಾಗಿ ಫಸ್ಟೇ ಅವ್ರಿಗೆಲ್ಲ ಇನ್ಫಾರ್ಮ್ ಮಾಡಿದ್ದಾರೆ. ಯಾಕಂದರೆ 4 ಲೋಡೇನೋ ಇಂಟ್ರಾದಲ್ಲಿ ತಗೊಂಡೋಗಿ ಖಾಲಿ ಮಾಡಿದ್ದು. 4 ಲೋಡ್ ಒಂದೂವರೆ 2 ಟನ್ ಹಂಗೆ ಅಂದರೆ 8 ಟನ್ನು, 8 ಟನ್ನು 9 ಟನ್ನು ಖಾಲಿ ಮಾಡಿದ್ದಾರೆ. ಉಳಿದಿದ್ದ ಮೇಲೆ ಸೀದಾ ಹೋಗ್ತಾಯಿದ್ದೀವಿ. 20 ಟನ್ ಐತಿ ಇವಾಗ ಗಾಡಿಯಲ್ಲಿ ಟೋಟಲಾಗಿ. 20 ಟನ್ ಹಾಕೊಂಡು ಹತ್ತಾ ಇರೋದ ಮೇಲೆ. ಹತ್ತೋದೆಲ್ಲ ನನಗೆ ಸಮಸ್ಯೆನೇ ಇಲ್ಲ, ಗಾಡಿ ಹತ್ತುತ್ತೆ ಅಂತ ಫುಲ್ ಧೈರ್ಯ. ಯಾಕಂದರೆ ನಮ್ಮ ಗಾಡೀಲಿ ಸಿ ಗೇರ್ ಇರೋದ್ರಿಂದ ಫುಲ್ ಧೈರ್ಯ ನಮಗೆ. ನಮಗೇನಿದ್ರು ಈ ಟೆನ್ಷನು ಇಳಿಬೇಕಾರೆ ಅಷ್ಟೇ ಟೆನ್ಷನ್ ನಮಗೆ.
ಈ ಅಪ್ಗಳು ನೀವು ನೋಡ್ತಾ ಇರ್ಬೋದು, ಗಾಡಿ ಸಿ ಗೇರ್ ಕೊಟ್ಕೊಂಡ್ರು ಎಕ್ಸ್ಲೇಟ್ರ್ ಫುಲ್ಲ ತುಳಿದಿಕ್ಕೊಂಡಿರೋದಕ್ಕೆ ಮೇಲೆ ಬರ್ತಾಯಿದೆ ಗಾಡಿ. ಲೈಟಾಗಿ ಸ್ವಲ್ಪ ಎಕ್ಸ್ಲೇಟ್ರ್ ಮೇಲಿಂದ ಕಾಲು ತೆಗೆದ್ರೆ ಏನಾಗುತ್ತೆ, ಸ್ಲೋ ಆಗ್ತೈತೆ ಗಾಡಿ, ಹತ್ತಾ ಇಲ್ಲ ಗಾಡಿ. ಒಟ್ನಲ್ಲಿ ಏನಪ್ಪ ಅಂದರೆ ನಮ್ಮ ಗಾಡಿಗಳೆಲ್ಲ 20 ಟನ್ ಮೇಲ್ಪಟ್ಟು ಗಾಡಿಗಳೆಲ್ಲ ಸಿ ಗೇರ್ ಇದ್ದರೆ ಮೇಲೆ ಹತ್ತು ಬರುತ್ತೆ. ಇಲ್ಲ 10 ಟನ್ 15 ಟನ್ ಗಾಡಿಗಳಿದ್ರೆ ಫಸ್ಟ್ ಗೇರಲ್ಲಿ ಆರಾಮಾಗಿ ಬರುತ್ತೆ. ಆರಾಮಾಗೂ ಬರಲ್ಲ, ಅದನ್ನು ಸ್ವಲ್ಪ ಮುಕ್ಕರ್ಕೊಂಡೇ ಬರುತ್ತೆ ಗಾಡಿ. ಈಗ ನೋಡಿ, ನಾನು ಸಿ ಗೇರಲ್ಲಿ ಫುಲ್ಲಾಗಿ ಎಕ್ಸ್ಲೇಟರ್ ತುಳಿದಿಕ್ಕೊಂಡಿದ್ದೀನಿ, ಅಂದರೂ ನಿಧಾನಕ್ಕೆ ಹೋಗ್ತಾ ಐತೆ. ಕೆಲವೊಂದು ಏನಾಗುತ್ತೆ, ಸಣ್ಣ ಅಪ್ಪಿದ್ರೆ ಸಿ ಗೇರಲ್ಲಿ ಲೈಟಾಗಿ ಎಕ್ಸ್ಲೇಟರ್ ಕೊಟ್ಟರೆ ಸಾಕು, ಆರಾಮಾಗಿ ಹತ್ತೋಗ್ತಾ ಇರ್ತವೆ. ಇದು ಲೈಟಾಗಿ ಎಕ್ಸ್ಲೇಟರ್ ಕೊಟ್ಟರೆ ಹತ್ತಾ ಇಲ್ಲ ಗಾಡಿ, ಪಿಕಪ್ ಫುಲ್ ಡೌನ್ ಆಗಿ ನಿಂತ್ಕೊಳ್ಳೋದು ಕಂಡೀಷನ್ ಬರುತ್ತೆ. ಹಂಗಾಗಿ ಫುಲ್ಲಾಗಿ ಎಕ್ಸ್ಲೇಟರ್ ತುಳಿದಿಕ್ಕೊಂಡಿದ್ದೀನಿ ನೋಡಿ, ಹತ್ತುತ್ತಾ ಇರೋ ಟರ್ನಿಂಗ್ಗಳು ಮುಂದ್ಗಡೆ ನೋಡ್ತಿರ್ಬೋದು, ಬಿಲ್ಡಿಂಗ್ದು ಗೇಟ್ಗಳು ಕಾಂಪೌಂಡ್ಗಳೆಲ್ಲ ಯಾವ್ಯಾವ ಥರ ಮಾಡಾರ ಅಂತೇಳಿ. ಈಗ ನೋಡಿ ಎಷ್ಟು ಅಪ್ ಕಾಣ್ತೈತೆ ನೋಡಿದ್ರ. ಒಟ್ನಲ್ಲಿ ಹತ್ತುತ್ತೆ, ಹತ್ತೋದಕ್ಕೇನು ಸಮಸ್ಯೆ ಇಲ್ಲ. ಕರೆಕ್ಟಾಗಿ ಕಟಿಂಗ್ ಎಲ್ಲ ಒಂದೇ ಸಲ ಕಟ್ ಮಾಡಬೇಕು. ಒನ್ ಟರ್ನ್ ಅಂತೂ ಕಟ್ಟಾಗಿಲ್ಲ, ಬಾಕಿವೆಲ್ಲ ಹೆಂಗಂತ ಎದುರುಗಡೆ ರೈಟ್ ಸೈಡ್ ನೋಡ್ಬೋದು ನೀವು. ಸ್ವಲ್ಪ ನೋಡಿ ಯಾವ ಥರ ಗುಡ್ಡ ಕಾಣ್ತೈತೆ ನೋಡಿ. ಆರಾಮಾಗಿ ಫುಲ್ಲ ರೈಟ್ ಹೋಗಿ ಫುಲ್ಲ ಲಾಂಗಲ್ಲಿ ಒಂದೇ ಸಲ ಕಟ್ ಮಾಡ್ರೆ ಕಟ್ಟಾಗ್ತವೆ ನೋಡಿ. ಇದು ಹೈಟ್ ಜಾಸ್ತಿ ಐತೆ ಈ ಟರ್ನಿಂಗಲ್ಲಿ. ಹೈಟ್ ಜಾಸ್ತಿ ಇರೋದ್ರಿಂದ ನಿಮಗೆ ರಿವರ್ಸ್ ಡೌನು ಆ ಕಡೆಯಿಂದ ಇಳಿಬೇಕಾದ್ರೆ ಈಗ ನಾವು ರೈಟಿಗೆ ಹೊಡಿತೀವಿ, ಕಟ್ಟಾಗಲಿಲ್ಲ ಅಂದರೆ ಗಾಡಿ ನಾವು ರಿವರ್ಸ್ ಬರಲೇಬೇಕು. ಹಿಂದ್ಗಡೆ ಹೈಟ್ ಜಾಸ್ತಿ ಆದಾಗ ಏನಾಗುತ್ತೆ, ಗಾಡಿ ಜರ್ಕ್ ಹೊಡ್ತೈತೆ ಗಾಡಿ. ಆವಾಗ ಏನಾಗುತ್ತೆ, ಹಿಂದಕ್ಕೆ ಬರಲ್ಲ ಗಾಡಿ. ನಮ್ಮ 10 ವೀಲ್ ಆಗಲಿ, 12 ವೀಲ್ ಆಗಲಿ, 14 ವೀಲ್, 16 ವೀಲ್ಗಳು ಸಡನ್ನಾಗಿ ಬರಲ್ಲ. ಸಿಕ್ಕಾಪಟ್ಟೆ ಹೈಟ್ ಇದ್ದರೆ, ಸ್ವಲ್ಪ ಹೈಟ್ ಇದ್ದರೆ ಬಂದ್ಬಿಡ್ತವೆ, ಸಿಕ್ಕಾಪಟ್ಟೆ ಹೈಟ್ ಇದ್ದರೆ ಬರಲ್ಲ. ಆವಾಗಲೇ ಸಮಸ್ಯೆ ಆಗೋದು ಗಾಡಿಗಳದ್ದು. ನೋಡಿ, ಇನ್ನೂ ಹತ್ತುತ್ತಾ ಇದ್ರೆ ಇನ್ನೂ ಟರ್ನಿಂಗ್ ಬರ್ತಾನೇ ಐತೆ ಟರ್ನಿಂಗ್ಗಳು ಮಾತ್ರ. ಇಲ್ಲೆಲ್ಲ ಜಾಗ ನೋಡ್ರೆ ಮುಂದ್ಗಡೆ ನೋಡ್ತಿರ್ಬೋದು, ಎಲ್ಲ ಚೆನ್ನಾಗಿ ಮಾಡವ್ರೆ. ಫಾರೆಸ್ಟು ಗುಡ್ಡನೇ ತೆಗೆದ್ಬಿಟ್ಟು ತಗೊಂಬಿಟ್ಟು ಎಲ್ಲ ತೆಗೆದು ಒಳ್ಳೆ ತೋಟದ ಥರ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ಕೊಂಡಾರೆ. ಬಿಲ್ಡಿಂಗು ಪಲ್ಡಿಂಗ್ ಎಲ್ಲ ಕಟ್ಕೊಂಡು ಟೋಟಲ್ ಗುಡ್ಡನೇ ತಗೊಂಡಿರಂಗೆ ಅವನೇ. ಫೈನಲ್ಲಾಗಿ ಎಂಡು ಬಂದ್ಬಿಟ್ಟು ನೋಡಿ, ಇಲ್ಲಿಗೆ ಬಂದರೆ ಎಂಡು ಮುಂದೆ ಇದು ಕಾಣ್ತಿರ್ಬೋದು, ಇಲ್ಲಿಗೆ ಎಂಡಾಯಿತು. ಒಟ್ಟಿನಲ್ಲಿ ಹತ್ತು ಬಂದ್ಬಿಡ್ತು ಗಾಡಿ ನಮ್ಮದು, ಏನೂ ಸಮಸ್ಯೆ ಇಲ್ದೇ ಆರಾಮಾಗಿ ಹತ್ತು ಬಂತು. ಈಗ ಇನ್ನೊಂದು ಐತೆ, ಯಾಕಂದರೆ ಮುಂದೆ ಹೋಗಿ ಲೆಫ್ಟ್ಗೆ ಹೊಡೋದು ಮತ್ತೆ ಮೇಲ್ಕ್ ಹೋಗ್ಬೇಕು. ಅವ್ನು ಇನ್ನೊಂದು ಗುಡ್ಡದ ಮೇಲೆ ಮಡಿಕೊಂಡವನೆ. ಈಗ ಒಂದು ಗುಡ್ಡ ಹತ್ತು ಬಂದೈತೆ, ಈಗ ನಾವು ಇನ್ನೊಂದು ಗುಡ್ಡದ ಮೇಲೆ ಹತ್ತಬೇಕು. ಏನು ಟೆನ್ಷನ್ ಏನಿಲ್ಲ, ಇಷ್ಟು ಬಂದ ಮೇಲೆ ಅದು ಹತ್ತುತ್ತೆ ಅನ್ನೋದು ಧೈರ್ಯ ನಮಗೆ.
ഇവിടെ ഉണ്ട് അവളെ കാറുണ്ടാ.
പോല ഞാൻ അങ്ങോട്ട് പോവാ.
ഇവിടെ പോവാ മുന്നേ എവിടെ കാറുണ്ടാ?
ആടുണ്ടാവില്ല, എടുപ്പിക്കാൻ പറ്റുക. അതിൽ പോയിട്ട് ഇങ്ങനെ ഇങ്ങോട്ട് വരണോ? വലിയ കഴിച്ചോ?
പോല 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 ആ പോല പിന്നാടി ടച്ചാവും പോല.
ഇല്ല. ഞാൻ റോഡിൽ തന്നെ പോവാ, അതിൽ തന്നെ പോവാ. പോവാ പോവാ പോവാ.
പോവാ.
അതിന്റെ പോലാണ് കാറിലേക്ക് അതിലെ കയറുക. ആ പോവാ പോണേ. അവിടെ ഒരു വണ്ടിയാണ് കണ്ടോ? വേറെ ആട്ട് പോയി, നിങ്ങളാട്ട് പോയി, അങ്ങോട്ട് പോയി, അതാ അങ്ങോട്ട് പോയി. ഇത് രണ്ടും മാറ്റിക്ക, നേരെ അവിടെ കയറ്റിട്ട് ഇത് രണ്ടും മാറ്റിക്കണം.
വണ്ടി അവിടെ അവിടെ ഉണ്ടുമാ?
അല്ല, ഇങ്ങനെ വന്ന് ഇങ്ങനെ പിന്നാടി കയറുക അവിടേക്ക്. നേരെ ആട്ട് പോയി, ആട്ട് പോയി, പിന്നാടി പോയി, പിന്നാടി പോയി.
ഇത് ഉള്ള പോണം വണ്ടി.
ആ ഉള്ളിൽ ഇവിടെ വെച്ചാൽ മതി, ഇവിടെ കെട്ടിച്ചാൽ മതി. പോ പോ അങ്ങോട്ട്. ആ രണ്ട് കാറ് മാറ്റണം. ആ അവിടെ കയറി. അപ്പൊ ശരി.
നമ്മൾ ഇറങ്ങിയിട്ട് ഇപ്പൊ ശരി.
ಫೈನಲ್ಲಾಗಿ ನಮ್ಮ ಗಾಡಿ ಖಾಲಿ ಮಾಡ್ತಾಯಿದ್ದಾರೆ ನೋಡಿ ಯಾವ ಥರ ಅಂತ. ಬುಟ್ಟಿಯಲ್ಲಿ ಹಾಕ್ಕೊಂಡು ತಗೊಂಡೋಗಿ ಅಲ್ಲಿ ಹಾಕೋದು ಕೆಲಸ. ಇನ್ನು ಸ್ವಲ್ಪ ಇದೆ, ಇನ್ನೊಂದು ನನ್ನ ಅನಿಸಿಕೆ ಒಂದು 5,000 ಕಲ್ಲಿದೆ ಇದು ಟೋಟಲ್ಲು. ಟೋಟಲ್ ಇದ್ದಿದ್ದು 10,000 ಕಲ್ಲು, ಒಂದು 5,000 ಇಳಿಸಿದ್ದಾರೆ ಅಲ್ಲಿ, ನಂದು 5,000 ಇದೆ. ವ್ಯೂ ನೋಡಿ ಸ್ವಾಮಿ, ಹೆಂಗೈತೆ ವ್ಯೂ, ಹೆಂಗಿದೆ ನೋಡಿ ಸ್ವಾಮಿ ಸಂಜೆ ವ್ಯೂ. ಎಂಥ ಜಾಗ ಅಂದರೆ ಇದು, ತಣ್ಣನೆ ಪ್ರಶಾಂತವಾದ ಗಾಳಿ ಬರುತ್ತೆ, ಸೌಂಡ್ ಇಲ್ಲ ಏನಿಲ್ಲ, ಸೌಂಡ್ಲೆಸ್ ಏರಿಯಾ. ದೊಡ್ಡ ಬೆಟ್ಟದ ಗುಡ್ಡದ ಮೇಲೆ ಐತೆ ಪ್ಲೇಸು. ಇಲ್ಲೆಲ್ಲ ಕಾಣ್ತಿರ್ಬೋದು ಊರುಗಳು ನೋಡಿ, ಇಲ್ಲೆಲ್ಲ ಎಲ್ಲ ಗುಡ್ಡನೇ. ಅಲ್ಲೊಂದು ಯಾವುದೋ ಮನೆ ಕಟ್ಟೋ ನೋಡಿ ಗುಡ್ಡದ ಮೇಲೆ, ಅಲ್ಲೆಲ್ಲ ಗುಡ್ಡದ ಮೇಲೆ ಮನೆ. ಈ ಡೌನ್ ಇಳಿಸ್ಕೊಂಡು ಈ ರೋಡಲ್ಲಿ ಇಳಿಸ್ಕೊಂಡು ಹೋಗ್ಬೇಕು. ಈಗ ಇಳಿಸ್ಕೊಂಡಂಗೆ ಹಾಸಿ ಕೆಳಗಾಸಿ ಹೋಗ್ಬೇಕು. ಆರಾಮಾಗಿ ಗಾಡಿ ಮೇಲೆ ಕೂತ್ಬಿಟ್ಟಿದ್ದೀವಿ ನಾವು. ಹಂಗೋ ಹಿಂಗೋ ಕೇರಳ ಖಾಲಿ ಮಾಡ್ಕೊಂಡು ಮಂಗ್ಳೂರು ಕಡೆ ಹೊರಟೆ. ಟೈಮು 8:30. ಮಂಗಳೂರಿಂದ ನಾಳೆ ಬಳ್ಳಾರಿಗೆ ಲೋಡ್ ಒಪ್ಕೊಂಡಿದ್ದೀನಿ, ಹೋಗೋಣ. ರೋಡ್ ಮಾತ್ರ ಸೂಪರಾಗೈತೆ. ಅಂದರೆ ಇನ್ನೊಂದು 10-15 ಕಿಲೋಮೀಟ್ರ್ ಅಷ್ಟೇ, 10 ಕಿಲೋಮೀಟ್ರ್ ಅಷ್ಟೇ ಕುಡುವಳ್ಳಿವರೆಗೂ ಅಷ್ಟೇ. ಕುಡುವಳ್ಳಿಯಿಂದ ಮತ್ತೆ ಮಾಮೂಲಿ KR idea road ಕಾಸರಗೋಡುವರೆಗೂ, ಮತ್ತು ಕಾಸರಗೋಡಿಂದ ಮತ್ತೆ ಟಾಪ್ ಆ್ಯಂಡ್ ಟಾಪ್ ರೋಡು. ಹೋಗೋಣ. ಹೆಂಗೋ ಒಂದೇ ದಿವಸಕ್ಕೆ ಸಂಜೆ ಅಷ್ಟೊತ್ತಿಗೆ ಬೇಗನೆ ಖಾಲಿ ಮಾಡಿಕೊಟ್ಟಾರೆ. ತೀರಾ ರಾತ್ರಿ ಟೈಮು ವೇಸ್ಟ್ ಮಾಡಿಲ್ಲ. ಈಗ ಇನ್ನೂ ಟೈಮ್ 8:30, ಆರಾಮಾಗಿ ಹೋಗ್ಬೋದು. ಸ್ವಲ್ಪ ಲೇಟ್ ಮಾಡಿಬಿಟ್ರೆ ಮತ್ತೆ ಲೇಟ್ ಆಗ್ಬಿಡೋದು, ಬೆಳಗಾನ ಗಾಡಿ ಓಡಿಸ್ಬೇಕಾಗೋದು. ಸಮಾಧಾನ ಸಮಾಧಾನ, ನಿದ್ದೆ ಬರ್ತೈತೆ ಇವಾಗಲೇ. ಇನ್ನೂ 200 ಕಿಲೋಮೀಟ್ರ್ ಎಂಟಿ ಹೊಡಿಬೇಕು ನಾನು. ಹೋಗೋಣ ಆರಾಮಾಗಿ ಮಂಗ್ಳೂರು ಹೋಗಿ, ನಮ್ಮ ಬೆಟ್ಟೆಗೌಡ್ರೆಲ್ಲ ಅಲ್ಲೇ ಅವರೇ, ಎಲ್ಲ ಜೊತೆ ಸೇರ್ಕೊಂಡು ನಾಳೆ ಬಳ್ಳಾರಿಗೆ ಲೋಡ್ ಮಾಡ್ಕೊಂಡು ಹೋಗೋದು. ಅಲ್ಲಿಂದ ಮುಂದೆ ಬಂದು ಮಾಯಿಯಲ್ಲಿ ಊಟ ಮಾಡೋಣ ಅಂತ ನಿಲ್ಲಿಸಿದೆ. ಊಟ ಪರೋಟ ತಗೊಂಡಿದ್ದೀನಿ. ರೈಸ್ ತಿಂದರೆ ನಿದ್ದೆ ಬರುತ್ತೆ, ಬೇಡ, ಯಾಕಂದ್ರೆ ನಿನ್ನೆ ರಾತ್ರಿನೂ ನಿದ್ದೆ ಇಲ್ಲ ಕರೆಕ್ಟಾಗಿ. ಇವತ್ತು ಓಡಿಸ್ಬೇಕು ಗಾಡಿ, ಇನ್ನೂ 170-180 ಕಿಲೋಮೀಟ್ರ್ ಗಾಡಿ ಓಡಿಸ್ಬೇಕು. ಹಾಗಾಗಿ ನೋಡಲ್ಲ ನಮ್ಮ ಅರ್ಜುನ ಎಲ್ಲಿ ಕಾಣ್ತಾ ಇದ್ದಾನೆ, ಕಾಣ್ತಾ ಇದೆಯಾ? ಪರೋಟಾನು ಮತ್ತು ಇದು ಹೇಳಿ ಚಿಕನ್ ಹೇಳಿದ್ದೀನಿ, ತಿಂದುಬಿಟ್ಟು ಆರಾಮಾಗಿ ಸೀದಾ ಹೋಯ್ತಾ ಇರೋಣ ಇಲ್ಲಿಂದ. ರೈಸ್ ತಿನ್ನೋದು ಬೇಡ ಅಂತೇಳಿ ಪರೋಟ ಹೇಳಿರೋದು, ಯಾಕಂದರೆ ಹೊಟ್ಟೆ ಹಸ್ತೈತೆ. ಯಾಕಂದರೆ ಮಧ್ಯಾಹ್ನ ಸರಿಯಾಗಿ ಊಟ ಸೆಟ್ ಆಗಲಿಲ್ಲ ನಮಗೆ, ಅಲ್ಲಿ ಹೊಟ್ಟೆ ಹಸ್ದುಬಿಡ್ತು ಸಿಕ್ಕಾಪಟ್ಟೆ. ಹಂಗಾಗಿ ನಿಲ್ಲಿಸಿ ನೋಡಿ ನಮ್ಮ ಚಿಕನ್ ಪೀಸ್, ಲೆಗ್ ಪೀಸ್ ಎಷ್ಟು ದೊಡ್ಡದಿದೆ ನೋಡಿರಿ ಸ್ವಾಮಿ ಚಿಕನ್ ಪೀಸು. ಬರ್ರಿ ಊಟ ಮಾಡೋಣ, ಊಟ ಮಾಡಿ ಸಿಗೋಣ.
ಊಟ ಮಾಡಿದ ಕೂಡಲೇ ಒಂದು ಲೋಟ ಟೀ, ಬ್ಲ್ಯಾಕ್ ಟೀ. ಕೇರಳದಲ್ಲಿ ಮಂಗಳೂರಲ್ಲಿ ಭಾರಿ ಫೇಮಸ್ ಇದು ಬ್ಲ್ಯಾಕ್ ಟೀ. ಯಾವೆಲ್ಲ ಹೋಟ್ಲಲ್ಲಿ ಸಿಗುತ್ತೆ, ನಮಗೆ ಭಾಳ ಇಷ್ಟ ಇದು. ಇದು ಕುಡಿದ್ರೆ ಒಳ್ಳೆ ನಿದ್ದೆ ಬರಲ್ಲ, ಚೆನ್ನಾಗಿ ಗಾಡಿ ಓಡಿಸ್ಬೋದು. ನಾನು ಯಾವಾಗ ಸಿಕ್ಕರು ಎಲ್ಲಿ ಸಿಕ್ಕರು ಇದು ಕುಡಿತೀನಿ. ಸಿಗಲ್ಲ ಕೆಲವು ಟೈಮು, ಸಿಕ್ಕಿದಾಗ ಇದನ್ನೇ ಕುಡಿಯೋದು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ನಮ್ಮ ಮಂಗಳೂರಲ್ಲಿದ್ದೀನಿ. ಕಾಣ್ತಿರ್ಬೋದು ನಮ್ಮ ಗಾಡಿ ಲೋಡಾಗಿ ಬಂದು, ನಮ್ಮದು ಬೆಟ್ಟೆಗೌಡ್ರದ್ದು ಎರಡು ಲೋಡಾಗಿ ಬಂದೈತೆ. ಬೆಟ್ಟೆಗೌಡ್ರದ್ದು ಬಿಲ್ ಬಂತು, ಅವ್ರು ಹೊರಟ್ರು. ನಂದು ಇನ್ನೂ ಬಿಲ್ ಬಂದಿಲ್ಲ, ಬಿಲ್ ವೇಟಿಂಗ್ ಮಾಡ್ತಾಯಿದ್ದೀನಿ. ಇದು ನೋಡಿ ನಮ್ಮ SMP ಗಾಡಿ, ಅಂಬಾರಿ ಓನರ್ದು. ಹಾಂ, ಗಾಡಿ ಬಿಡ್ತಾಯಿದ್ದಾರೆ ಅವರು. ಅದು ಲೋಡಾಗಿ ಬಂತು, ಎಲ್ಲ ಜೊತೆಲೇ ಹೋಗೋದು. ಗೌಡ್ರು ಮುಂದೆ ಹೋಗಿ ಅಲ್ಲೆಲ್ಲರೂ ಚಿಕನ್ ಮಾಡಿರ್ತೀನಿ ಅಂತ ಮುಂದಕ್ಕೆ ಹೊಂಟ್ರು. ನನ್ನ ಗಾಡಿ ಬಿಲ್ಲು ಬತ್ತಿದ್ದಂಗೆ ಬಿಲ್ ಇಸ್ಕೊಂಡು ಹೋಯ್ತಾರೆ. ನಂದು ಇನ್ನೇನು ಒಂದು 10 ನಿಮಿಷ ಬಿಲ್ಲು ಬಂದ್ಬಿಡ್ತೈತೆ. ಇವತ್ತು ಸ್ವಲ್ಪ ಬೇಗನೆ ಹೋಯ್ತು ಗಾಡಿ ಲೋಡ್ಗೆ, ಬೇಗನೆ ಬಂದ್ಬಿಡ್ತು. 10 ಗಂಟೆಗೆಲ್ಲ ಗಾಡಿ ಬಂತು, ಆದರೆ ಬಿಲ್ ತಂದು ಕೊಟ್ಟಿಲ್ಲ. ಟೈಮ್ ನೋಡಿ, 11:30. ಇನ್ನೇನು ಬರ್ತೈತೆ ಫೋನ್ ಮಾಡಿದ್ದೆ, ತರ್ತಾಯಿದ್ದೀನಿ ಅಣ್ಣ ಅಂದರು. ತಂದು ಕೂಡಲೇ ಹೊರಡೋಣ, ಇಲ್ಲಿ ಸೆಕೆಯಲ್ಲಿ ಇರೋಕ್ಕಾಗಲ್ಲ. ಫಸ್ಟು ಫ್ಯಾನ್ ಹಾಕಿರೋ ಸೌಂಡ್ ಜಾಸ್ತಿ ಬರುತ್ತಂತೆ, ಫ್ಯಾನ್ ಆಫ್ ಮಾಡಿದ್ದೀನಿ. ಹಾಂ, ರಾತ್ರಿ ಬಂದು ಇಲ್ಲಿ ಮಲಿಕಬೇಕಾದ್ರೆ ಕರೆಕ್ಟಾಗಿ 4, 4:30 ಆಗಿತ್ತು. 6:30ಗೇ ಬಂದು ಎದ್ದು ತಗೊಂಡೋದ ಗಾಡಿ ಡ್ರೈವರು. ಹಂಗಾಗಿ ಸರಿಯಾಗಿ ನಿದ್ದೆ ಇಲ್ಲ, ಕಣ್ಣು ನೋಡ್ಬೋದು, ಸರಿಯಾಗಿ ನಿದ್ದೆ ಇಲ್ಲ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಓಡಿಸ್ಕೊಂಡು ಹೋಗೋದು. ಬಳ್ಳಾರಿಗಲ್ಲ, ಟೆನ್ಷನ್ ತಗೊಳಂಗೇನಿಲ್ಲ. ಬೆಳಗ್ಗೆ ಹೋದರೆ ಆರಾಮಾಗಿ ನಾಳೆ ಖಾಲಿ ಮಾಡಿ ಏನೋ ವ್ಯವಸ್ಥೆ ಮಾಡ್ಬೋದು. ನಮ್ಮ ಅಂಬಾರಿ ಓನರ್ದು ಗಾಡಿ ಇದು. ನಮ್ಮ ಅಂಬಾರಿನ ಸೇಲ್ಗಿಟ್ಟವ್ರಂತೆ, ಮೊನ್ನೆ ಗ್ರೂಪಲ್ಲಿ ಫೋಟೋ ಎಲ್ಲ ಬಂದಿತ್ತು. ಅಂಬಾರಿ ಓನರ್ದು ಇನ್ನೊಂದು ಗಾಡಿ ನಮ್ಮ ಬೆಟ್ಟೆಗೌಡರು ಓಡಿಸಿದ್ರು ಅವಾಗ. ನಾವು ಅದೇ ಕಂಪ್ನಿಯಲ್ಲಿದ್ದಾಗ ನಮ್ಮ ಬೆಟ್ಟೆಗೌಡರು ಓಡಿಸಿದ ಗಾಡಿ ಇದು. ಹಾಂ, ಬರ್ರಿ, ಇಲ್ಲ ಬರಲಿ, ನಾನು ಡೀಸೆಲ್ ಹಾಕ್ಸ್ಕೊಂಡು ಬಂದಾಗಿದೆ. ನಮ್ಮದು ಗಾಡಿದ ಮೈಲೇಜ್ ತೋರಿಸ್ತೀನಿ ನೋಡಿರಿ, ಎಷ್ಟು ವಿಚಿತ್ರ ಐತೆ ಅನ್ನೋದು. ಬಿಲ್ ಬಂತು, ನಮ್ಮದು ಬಿಲ್ ಬಂತು ನೋಡಿ. ತರ್ತಾರೆ ಇವರೇ ನಮ್ಮ ಆಫೀಸ್ನವ್ರು ಬಿಲ್ ತರ್ತಾ ಇರೋದು. ನಮ್ಮ ಆಫೀಸ್ನವ್ರು ಬಿಲ್ ಬಂದು ಬಿಲ್ ಇಸ್ಕೊಂಡು ಬಿಡೋಣ. ಬಿಲ್ಲೆಲ್ಲ ಇಸ್ಕೊಂಡು ಮಾಣಿ ಹತ್ರ ಬಂದಮೇಲೆ ನಮ್ಮ ಗೌಡ್ರು ಆಲೆ ಗಾಡಿ ನಿಲ್ಲಿಸಿ ಅಡುಗೆ ಎಲ್ಲ ಮಾಡಿದ್ರು ನೋಡಿ, ಯಾವ ಥರ ಮಾಡಿದ್ದಾರೆ. ಚಿಕನ್ ಜೊತೆ ರೊಟ್ಟಿ ಬಳಸ್ಕೋತಾ ಇದ್ವಿ. ತಿನ್ನೋಣ, ತಿನ್ಕೊಂಡು ಹೊಟ್ಟೆ ತುಂಬ ತಿನ್ನೋಣ ಇವತ್ತು. ತಿನ್ಕೊಂಡು ಆರಾಮಾಗಿ ಹೋಯ್ತಾ ಇರೋಣ ಬರ್ರಿ. ಫಸ್ಟು ಊಟ ಮಾಡೋಣ, ಹೆಂಗಿದೆ ಅಂತ ನೋಡ್ರಿ. ನಮ್ಮ ಗೌಡ್ರನ್ನ ತೋರಿಸ್ತೀನಿ ನೋಡಿರಿ ಫಸ್ಟು.
ನಮ್ಮ ಭಟ್ರು ಗೌಡ್ರೆ ನೋಡ್ರಿ, ತೋರ್ಸಿ ಗೌಡ್ರೆ, ಮಕ ತೋರ್ಸಿ ಗೌಡ್ರೆ, ನೀವು ಮಕನೇ ತೋರ್ಸಲ್ಲ ನೀವು, ಯಾಕೋ ಬ್ಲ್ಯಾಕಲ್ಲಿ ಕಾಣ್ತಿದ್ದೀರಾ.
ನಾವು ಇರೋದೇ ಕಪ್ಪಲ್ಲ, ಅದ್ರಲ್ಲಿ
ಹಂಗೆ ಯಾಕೋ ಏನಾಗಲ್ಲ, ನಾವೇನಿದೆ ಭೇದ ಭಾವ ನೋಡಲ್ಲಪ್ಪ, ಯಾಕೆ ತಿಂತಾ ಇರ್ಬೇಕಷ್ಟೇ. ನೋಡಿ ಹಿಂಗೆ ಚಿಕನ್ ಹೆಂಗಿದೆ ನಮ್ಮ ಗೌಡ್ರದ್ದು ಅಡುಗೆ, ರೊಟ್ಟಿ
ಸ್ಪೆಷಲು.
ಊಟ ಎಲ್ಲ ಮಾಡ್ಕೊಂಡು ಬಿಟ್ಟಿದ್ದೀನಿ ನೋಡಿ. ಮಾಣಿ ಬಿಟ್ಟು ಮುಂದೆ ಮಾಣಿಯಲ್ಲಿ ನಿಲ್ಲಿಸಿ ಊಟ ಮಾಡಿದ್ದು ಗೌಡ್ರ ಗಾಡಿಗೆ. ಚಿಕನ್ ಮಾತ್ರ ಅಲ್ಟಿಮೇಟು, ಸಾರು ಮಾತ್ರ ಸಾಕಾದ, ಒಂದು ರೊಟ್ಟಿ ಒಂದಿಷ್ಟು ರೈಸು, ಎಷ್ಟು ಇತ್ತಂದರೆ ತಿನ್ನೋ ಟೇಸ್ಟೇ ಟೇಸ್ಟು ನಮ್ಮ ಗೌಡ್ರ ಕೈಯಲ್ಲಿ. ಹೋಟ್ಲಲ್ಲಿ ಎಷ್ಟು ತಿಂದರೂ ಸಾಲಲ್ಲ, ಅಷ್ಟು ಹೊಟ್ಟೆ ತುಂಬ ತಿಂದಿದ್ದೀವಿ. ಈಗ ಹೋಗೋಣ, ಇನ್ನು ಸಂಜೆಗೂ ಸ್ವಲ್ಪ ಉಳ್ಕೊಂಡೈತೆ, ಸಾಯಂಕಾಲನೂ ಅಲ್ಲೆಲ್ಲರ ಮುಂದೆ ತಿನ್ಕೊಂಡು ಹೋಗ್ತಾ ಇರೋದಷ್ಟೇ. ಜೊತೆಲೇ ಇರ್ತಾರೆ. ಇನ್ನು ಘಾಟಲ್ಲಿ ಹೋಗಿ ಫಸ್ಟು ಸ್ನಾನ ಮಾಡೋಣ, ಸ್ನಾನ ಗೀನ ಮಾಡ್ಕೊಂಡು ಹೀಗೆ ಹೋಗ್ತಾ ಇರೋಣ. ಟೈಮ್ ವೇಸ್ಟ್ ಮಾಡೋದೇ ಬೇಡ. ಊಟ ಮಾತ್ರ ತೃಪ್ತಿಯಾದ ಊಟ ಮಾತ್ರ. ಹೋಟ್ಲಲ್ಲಿ ಹೋಗಿ 1000 ರೂಪಾಯಿ ಕೊಟ್ಟರೆ ಈ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಅಂಥ ಟೇಸ್ಟ್ ಊಟ. ಉಪ್ಪಿನ ಅಂಗಡಿ ಎಲ್ಲ ಬಿಟ್ಟು ನೆಲ್ಲಾಡಿ ಹತ್ತತ್ರ ಬಂದಿದ್ದೀನಿ. ನೆಲ್ಲಾಡಿಯಲ್ಲೇ ಇದ್ದೀನಿ, ಹತ್ತತ್ರ ಅಲ್ಲ ನೆಲ್ಲಾಡಿಯಾಗಿದ್ದೀನಿ. ನೋಡಿ, ಇದೊಂದು ಬ್ರಿಡ್ಜು ಕಂಪ್ಲೀಟ್ ಆಗಿಲ್ಲ ನಮ್ಮ ಮಂಗಳೂರು ಬೆಂಗಳೂರು ರೋಡಲ್ಲಿ. ಇದೊಂದು ಏನು ಕಂಪ್ಲೀಟ್ ಆಗಿಲ್ಲ, ಸ್ಟಾಪ್ ಮಾಡಿಬಿಟ್ಟವ್ರೆ ಇದನ್ನು. ಕೆಲಸ ವರ್ಕ್ ಮಾಡ್ತಾಯಿಲ್ಲ. ಕಾರಣ ಇಲ್ಲಿ ಊರಿನವರು ಕಂಪ್ಲೇಂಟ್ ಹಾಕಿದ್ದಾರೆ, ಅಂದರೆ ಕೇಸ್ ಹಾಕಿದ್ದಾರೆ ಇದ್ರ ಮೇಲೆ. ಏನಪ್ಪ ಅಂದರೆ ಅವ್ರಿಗೆ ಈ ಥರ ಬ್ರಿಡ್ಜ್ ಬೇಡ, ನಮ್ಮ ಕಲ್ಲಡ್ಕದಲ್ಲಿ ಐತೆ ನೋಡೋದು ಬ್ರಿಡ್ಜು, ಅಂದರೆ ಒಂದು ಮೂಲೆ ಈ ಥರ ಈ ಥರ, ಇನ್ನೊಂದು ಮೂಲೆ ಇದೇ ಥರ ಇರಬೇಕು, ಸೆಂಟ್ರಲ್ಲಿ ಪಿಲ್ಲರ್ಗಳು ಬರಬೇಕು, ಏಕ ಪಿಲ್ಲರ್ಗಳು ಬರಬೇಕು, ಕೆಳಗಡೆ ಪಾರ್ಕಿಂಗ್ಗಳು ಗಾಡಿಗಳೆಲ್ಲ ನಿಲ್ಸೋಕ್ಕೆ ಜಾಗ ಇರಬೇಕು. ಇದು ಹಂಗಲ್ಲ, ಏಕ ಇದೇ ಥರ ಗೋಡೆ ಇರ್ತೈತೆ, ಅಲ್ಲಿ ಯೂ ಟರ್ನಿಂಗ್ ಹತ್ರ ಮಾತ್ರ ಜಾಗ ಇರ್ತೈತೆ. ಅದು ಸಮಸ್ಯೆ ಆಗುತ್ತೆ, ಬೇಡ. ಹಾಗೆ ಪಿಲ್ಲರ್ ಇದ್ದರೆ ಕೆಳಗಡೆ ಗಾಡಿ ನಿಲ್ಸ್ಕೋಬೋದು, ಪಾರ್ಕ್ ಮಾಡ್ಕೋಬೋದು, ನಿಲ್ಸೋರ್ಗೆಲ್ಲ ಸಮಸ್ಯೆ ಇರ್ತದೆ, ಸಮಸ್ಯೆ ಇರಲ್ಲ. ಮಳೆ ಬಂದರೆ ಕೆಳಗಡೆ ನಿಲ್ಸ್ಕೋಬೋದು, ಇಲ್ಲ ಅಂಗಡಿಗಳು ಮಡಿಕೋಬೋದು, ಈ ಥರ ಎಲ್ಲ ಮಾಡ್ಬೋದು ಅಂತ ಉದ್ದೇಶಕ್ಕೆ. ಅಂದರೆ ಇದು ಮಾಡ್ಬೇಕಾದ್ರೆ ಇಲ್ಲಿರೋರ್ಗೆ ಐಡಿಯಾ ಬರಲಿಲ್ಲ. ಕಲ್ಲಡ್ಕ ಬ್ರಿಡ್ಜ್ ನೋಡಾದ್ಮೇಲೆ ಇಲ್ಲಿರೋರ್ಗೆ ಐಡಿಯಾ ಬಂದು ಗಲಾಟೆ ಮಾಡಿ ಇದನ್ನು ಹೋಲ್ಡ್ ಮಾಡಿದ್ದಾರೆ. ನೋಡಿ, ಇಲ್ಲೆಲ್ಲ ಪಿಲ್ಲ ಇದೇ ಬರುತ್ತೆ, ಇಲ್ಲಿ ಮಾತ್ರ ಒಂದು ಡಿವೈಡ್ರು, you turning, ಮತ್ತು ಮುಂದೆ ಏಕ ಇದೇ ಥರ ಬರುತ್ತೆ. ಹಂಗಾಗಿ ನಮ್ಗೆ ಈ ಥರ ಬೇಡ, ನಮಗೆ ಪಿಲ್ಲರ್ದು ಕೊಡ್ರಿ ಅಂತೇಳಿ ಊರಿನವರು ಸ್ಟ್ರೈಕ್ ಮಾಡಿ ನಿಲ್ಲಿಸವ್ರೆ ಇದನ್ನು. ಇಲ್ಲಿಗೆ ಪೆಂಡಿಂಗಲ್ಲೇ ನಿಂತುಬಿಟ್ಟೈತೆ. ಹಾಂ, ಇದು ಯಾವಾಗ ಕ್ಲಿಯರ್ ಆಗುತ್ತೆ ಕೇಸು ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಅರ್ಧ ಕೆಲಸ ಆದಮೇಲೆ ನಿಲ್ಲಿಸ್ಬಿಟ್ಟಾಗ ಸಮಸ್ಯೆ ಆಗುತ್ತೆ. ಕೆಲಸ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಿಲ್ಲಿಸಿದರೆ ಇಮಿಡಿಯೇಟ್ಲಿ ಅದು ಸ್ಯಾಂಕ್ಷನ್ ಆಗೋದು, ಈ ಥರ ಮಾಡ್ರಪ್ಪ ಅಂತ ಮಾಡ್ಬಿಡ್ಬೋದು. ಈಗ ಅರ್ಧ ಕೆಲಸ ಎಲ್ಲ ಆಗ್ಬಿಡೋದ್ಮೇಲೆ ಕಷ್ಟ ಆಗುತ್ತೆ. ಅದಕ್ಕೆ ಟೆಂಡರ್ನವರು ಕೇಸು ಪಾಸು ಅಂತ ಓಡಾಡ್ತಿರ್ತಾರೆ. ಒಟ್ನಲ್ಲಿ ಒಂದಿಲ್ಲದೆ ಒಂದಿನ ಜನಗಳಿಗೆ ಇದು ಸಹಾಯ ಆಗಂಗೆ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಳಗಡೆ ಪಿಲ್ಲರ್ಗಳು ಬಂದಾಗ ಎಲ್ಲರಿಗೂ ಒಂಥರ ಸಹಾಯ. ಯಾಕಂದರೆ ಕೆಳಗಡೆ ಗಾಡಿ ನಿಲ್ಸ್ಕೋಬೋದು, ಈ ಥರ ಫುಟ್ಪಾತ್ ಅಂಗಡಿಗಳು ಬರ್ತವೆ, ಸಣ್ಣ ಪುಟ್ಟ ಅಂಗಡಿಗಳು, ಪಾರ್ಕಿಂಗು, ನೆರಳು ಎಲ್ಲ ಚೆನ್ನಾಗಿರ್ತವೆ. ಹಂಗಿದ್ರೆ ಚಂದ. ಈ ಥರ ಇದ್ದರೆ ಕಷ್ಟನೇ. ನೋಡೋಣ, ಇದು ಯಾವತ್ತು ಇದು ಬಿಡುವಿಗೆ ಬರುತ್ತೆ ಅಂತ ಗೊತ್ತಿಲ್ಲ. ಬಂದಾಗ ಒಂದು ಸಲ ವಿಡಿಯೋ ಮಾಡಿ ತೋರಿಸ್ತೀನಿ. ಸದ್ಯಕ್ಕಿದು ನೆಲ್ಯಾಡಿ ಸಿಟಿ. ಇವೆಲ್ಲ ಬರಬಾರ್ದು ಅಂತಾನೆ ಉದ್ದೇಶ ಅವ್ರದ್ದು. ಸ್ಟಾರ್ಟಿಂಗಲ್ಲಿ ಮಾತ್ರ ಇವಿರಬೇಕು, ಸೆಂಟ್ರಲ್ಲೆಲ್ಲ ಪಿಲ್ಲರ್ ಇರಬೇಕು ಅನ್ನೋದಷ್ಟೇ ಉದ್ದೇಶ. ಆಟೋ ಸ್ಟ್ಯಾಂಡೆಲ್ಲ ಇಲ್ಲವೇ ಸಮಸ್ಯೆಗಳು, ಗಾಡಿಗಳು ಓಡಾಡೋಕ್ಕೆಲ್ಲ ತೊಂದರೆ ಆಗುತ್ತೆ. ಪಿಲ್ಲರ್ ಬಂದರೆ ಎಲ್ಲ ಥರದೂ ಸಹಾಯ ಆಗುತ್ತೆ ಅನ್ನೋದೇ ಒಂದು ಉದ್ದೇಶ. ನೋಡಿ, ಈ ಥರ ಎಲ್ಲ ಗಾಡಿಗಳು ನಿಲ್ಸ್ಕೊಂಡಾಗ ಹೋಗೋರು ಬರೋರಿಗೆ ತೊಂದರೆ ಆಗುತ್ತೆ. ಅಂಗಡಿಗಳು, ಸಂತೆ, ವ್ಯಾಪಾರ ಅವು ಇವು ಇರ್ತಾವಲ್ಲ ಊರಂದ್ಮೇಲೆ, ಆ ಥರ ಎಲ್ಲ ತೊಂದರೆ ಆಗ್ಬಾರ್ದು ಅಂತೇಳಿ ಈ ಥರಕ್ಕೆ ಕೈ ಹಾಕಿ ಸ್ಟಾಪ್ ಮಾಡಿಬಿಟ್ಟವ್ರೆ. ಬರ್ರಿ, ಇದು ಬಿಟ್ಟಾದ್ಮೇಲೆ ನೆಕ್ಸ್ಟು ಧರ್ಮಸ್ಥಳ ಕ್ರಾಸ್ ಒಂದು ರೆಡಿಯಾಗಿಲ್ಲ, ಅದು ಬಿಟ್ಟುಬಿಟ್ರೆ ಪೂರ್ತಿ ರೆಡಿ ಆಗೈತೆ. ಪೂರ್ತಿ ಆ ಕಡೆಯಿಂದ ಎಲ್ಲ ಪೂರ್ತಿ ಕೆಲಸ ಕಂಪ್ಲೀಟ್ ಆಗೈತೆ. ಹೋಯ್ತಾ ಇರ್ಬೋದು ನಾವು. ಹೋಗೋಣ, ಟೈಮ್ ಆಲೇ 4 ಗಂಟೆ ಆಯ್ತಾ ಬಂತು. ಘಾಟಲ್ಲಿ ಹೋಗಿ ಒಂದು ಸ್ವಲ್ಪ ಸ್ನಾನ ಗೀನ ಮಾಡ್ಕೊಂಡು ಹೋಯ್ತಾ ಇರೋಣ.